ನಮಸ್ಕಾರ, ನಾನು ಯೋಗಪಟು Sandeep MN S Yoga tips YouTube ವಾಹಿನಿಯ ಎಲ್ಲಾ ವೀಕ್ಷಕರಿಗೂ ಪ್ರೀತಿಯ ಸ್ವಾಗತ. ಇಂದು ನಾವು ಸರ್ವಾಂಗ ಆಸನ ಎನ್ನುವಂತ ಒಂದು ಆಸನವನ್ನ ಅಭ್ಯಾಸ ಮಾಡೋಣ. ಈ ಆಸನದಿಂದ ನಮ್ಮ ದೇಹಕ್ಕೆ ಬಹಳಷ್ಟು ಲಾಭಗಳಿವೆ. ಅಂದ್ರೆ ಆ ಹೆಸರೇ ಸೂಚಿಸುವಂತೆ ಸರ್ವ ಅಂಗಗಳ ವ್ಯಾಧಿಗೆ ಇದು ಸೂಕ್ತವಾದಂತಹ ಆಸನವಾಗಿದೆ. ಹಾಗಾಗಿ ನಾವು ಇವತ್ತು ಈ ಯೋಗಾಭ್ಯಾಸದಲ್ಲಿ, ಇಂದಿನ ಯೋಗಾಭ್ಯಾಸದಲ್ಲಿ ಸರ್ವಾಂಗಾಸನವನ್ನ ಪ್ರಾಕ್ಟೀಸ್ ಮಾಡೋಣ. ಈ ಆಸನವು ನಮ್ಮ ದೇಹದ ಪ್ರತಿಯೊಂದು ಭಾಗಕ್ಕೂ ಸೂಕ್ತವಾದಂತ ಮದ್ದು ಎನ್ನುವಂತ ಆಸನವಾಗಿದೆ. ಅಂದರೆ ನಮ್ಮ ಜೀರ್ಣಕ್ರಿಯೆ ಸಮಸ್ಯೆ ಆಗಿರಬಹುದು, ಮತ್ತೆ ನಮ್ಮ ಕುತ್ತಿಗೆ ಭಾಗದಲ್ಲಿ ಥೈರಾಯ್ಡ್ ಗ್ರಂಥಿ ಆ ಸಮಸ್ಯೆ ಆಗಿರಬಹುದು, ನಮ್ಮ ತಲೆಗೆ ರಕ್ತ ಸಂಚಾರವು ಆಗುವಂತ ಸಮಸ್ಯೆ, ರಕ್ತ ಸಂಚಾರ ಆಗದೇ ಇದ್ದಾಗ ನಮ್ಮ ತಲೆನೋವು ಈ ರೀತಿ ಪ್ರಾಬ್ಲಮ್ ಆದಂತಾಗ ನಾವು ಈ ಆಸನವನ್ನ ಮಾಡುವುದರಿಂದ ನಮ್ಮ ತಲೆಗೆ ಮತ್ತು ಮುಖಕ್ಕೆ ರಕ್ತ ಸಂಚಾರವು ಸರಳವಾಗಿ ಆಗುತ್ತದೆ. ಹಾಗಾಗಿ ನಾವು ಇಂದಿನ ಯೋಗ ಅಭ್ಯಾಸದಲ್ಲಿ ಸರ್ವಾಂಗಾಸನವನ್ನ ಪ್ರಾಕ್ಟೀಸ್ ಮಾಡೋಣ. ನೋಡಿ, ಇದನ್ನ ನಾವು ಯೋಗ ಅಭ್ಯಾಸದಲ್ಲಿ, ಯೋಗ ಆಸನಗಳಲ್ಲಿ ಆಸನಗಳ ರಾಣಿ ಮತ್ತು ಆಸನಗಳ ತಾಯಿ ಅಂತ ನಾವು ಕರೆಯುತ್ತೇವೆ. ಈ ಸರ್ವಾಂಗಾಸನವನ್ನು ಯಾರು ಮಾಡಬಾರದು ಎಂದು ಹೇಳುವುದಾದರೆ, ನಾವು ಗರ್ಭಿಣಿ ಮಹಿಳೆಯರು ಈ ಆಸನವನ್ನ ಮಾಡಬಾರದು. ಮತ್ತೆ ಬೆನ್ನುಹುರಿಯ ಸಮಸ್ಯೆ ಇದ್ದವರು ಈ ಆಸನವನ್ನ ಮಾಡಬಾರದು. ಹೈ BP ಸಮಸ್ಯೆ ಇದ್ದವರು ಈ ಆಸನವನ್ನ ಮಾಡಬಾರದು. ಮತ್ತೆ ಹೃದಯ ಸಂಬಂಧಿತ ಕಾಯಿಲೆಗಳು ತೀವ್ರವಾಗಿದ್ದಲ್ಲಿ ಈ ಆಸನವನ್ನ ಮಾಡಬಾರದು. ಈ ಎಲ್ಲಾ ಸಮಸ್ಯೆಗಳು ಇದ್ದವರು ಈ ಆಸನವನ್ನ ಅವಾಯ್ಡ್ ಮಾಡಿದರೆ ತುಂಬಾ ಒಳ್ಳೆಯದು. ಉಳಿದವರು ಈ ಆಸನವನ್ನ ಮಾಡಬಹುದು. ಈ ಅಭ್ಯಾಸವನ್ನ ಇವತ್ತು ನಾವು ಪ್ರಾರಂಭ ಮಾಡೋಣ. ಯಾವ ರೀತಿ ಮಾಡಬೇಕೆಂಬುದನ್ನು ನಿಮಗೆ ನಾನು ತಿಳಿಸ್ಕೊಡ್ತೀನಿ, ಬನ್ನಿ.
ಮೊದಲು ಸಮಸ್ಥಿತಿಯಲ್ಲಿ ಕುಳಿತುಕೊಳ್ಳಿ. ನಂತರ ನಿಧಾನವಾಗಿ ಬೆನ್ನಿನ ಮೇಲೆ ಮಲಗಿ. ಒಂದು 2ರಿಂದ 3 ಬಾರಿ ಉಸಿರಾಟ ಪ್ರಕ್ರಿಯೆಯನ್ನು ಮಾಡಿ. ಉಸಿರನ್ನು ತೆಗೆದುಕೊಳ್ಳೋದು ಮತ್ತು ಉಸಿರನ್ನು ಹೊರಹಾಕುವುದರ ಮೂಲಕ. ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡು ಕಾಲುಗಳನ್ನು 90 ಡಿಗ್ರಿ ಮೇಲೆ ಎತ್ತಿ. ಕಾಲುಗಳು ನೇರವಾಗಿರಲಿ, ನಿಮ್ಮ ಮೊಣಕಾಲನ್ನು ಬಾಗಿಸಬೇಡಿ. ನಂತರ ಸೊಂಟದ ಭಾಗವನ್ನು ಮೇಲೆ ಎತ್ತಿ ನಿಮ್ಮ ಬೆನ್ನಿನ ಭಾಗಕ್ಕೆ ಹಸ್ತವನ್ನು ತಾಗಿಸಿ. ಹಸ್ತದಿಂದ ಬೆನ್ನಿನ ಭಾಗವನ್ನು ಹಿಡಿದು ಕಾಲುಗಳನ್ನು ನೇರವಾಗಿ ಮಾಡಿ. ಈಗ ಸರಳವಾಗಿ ಉಸಿರಾಟ ಪ್ರಕ್ರಿಯೆಯನ್ನು ಆರಂಭಿಸಿ. ಉಸಿರನ್ನು ತೆಗೆದುಕೊಳ್ಳುವುದು ಮತ್ತು ಉಸಿರನ್ನು ಹೊರಹಾಕುವ ಪ್ರಕ್ರಿಯೆಯನ್ನು ಆರಂಭಿಸಿ. ನಿಧಾನವಾಗಿ ಕಾಲುಗಳನ್ನು ಹಿಂದೆ ಒಯ್ದು ಮತ್ತು ಕೈಗಳನ್ನು ತೆಗೆದು ನಿಮ್ಮ ಕಾಲುಗಳನ್ನು ಸಂಪೂರ್ಣವಾಗಿ ನೆಲಕ್ಕೆ ತಾಗಿಸಿ. ಸೊಂಟದ ಭಾಗ, ದೇಹದ ಭಾಗ ಪ್ರತಿಯೊಂದು ನೆಲಕ್ಕೆ ತಾಗಿರಲಿ. ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ. ವಿಶ್ರಾಂತಿಯ ನಂತರ ನಿಮ್ಮ ಕತ್ತಿನ ಭಾಗವನ್ನು ಕೆಳ ಮಾಡಿ. ಅಂದರೆ ಆಗಲೇ ಮಾಡಿದ್ದಂಥ ಆಸನ ವಿರುದ್ಧವಾದ ದಿಕ್ಕಿನಲ್ಲಿ ಮಾಡಿದರೆ ನಿಮ್ಮ ಕತ್ತಿನ ಭಾಗಕ್ಕೆ ಯಾವುದೇ ನೋವುಗಳು ಆಗುವುದಿಲ್ಲ. ನಿಧಾನವಾಗಿ ಮತ್ತೆ ಮೊದಲನೇ ಸ್ಥಿತಿಗೆ ಬನ್ನಿ. ಒಂದು ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ. ಉಸಿರನ್ನು ತೆಗೆದುಕೊಳ್ಳುವುದು ಮತ್ತು ಉಸಿರನ್ನು ಹೊರಹಾಕುವುದರ ಮೂಲಕ ದೇಹವನ್ನು ವಿಶ್ರಾಂತಿಗೊಳಿಸಿ. ನಿಧಾನವಾಗಿ ಮೇಲೆ ಏಳಿ.
ಮತ್ತೆ ಸಮಸ್ಥಿತಿಯಲ್ಲಿ ಕುಳಿತುಕೊಳ್ಳಿ. ಸಂಪೂರ್ಣವಾಗಿ ದೇಹವನ್ನು ವಿಶ್ರಾಂತಿಗೊಳಿಸಿ.
ನಾವು ಇಂದಿನ ಅಭ್ಯಾಸದಲ್ಲಿ ಸರ್ವಾಂಗಾಸನದಿಂದ ಆಗುವಂತ ಲಾಭಗಳು ಮತ್ತು ಸರ್ವಾಂಗಾಸನವನ್ನ ಯಾವ ರೀತಿ ಮಾಡಬೇಕೆಂದು ನಿಮಗೆ ನಾನು ತಿಳಿಸಿಕೊಟ್ಟಿದ್ದೇನೆ. ಅದರ ಜೊತೆಗೆ ಸರ್ವಾಂಗಾಸನವನ್ನ ಯಾರು ಮಾಡಬಾರದು ಎಂಬುದನ್ನು ನಾನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ ಮತ್ತು ನನ್ನ ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ಚಾನೆಲ್ನ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಯಾರಿಗಾದರೂ ಆರೋಗ್ಯ ಸಮಸ್ಯೆ ಇದ್ದವರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ, thank you.